ಹಾಯ್ ಎಲ್ಲರಿಗೂ ನಮಸ್ಕಾರ, ತುಳಜಾ ಅಡುಗೆ ಮನೆ ಚಾನಲ್ಗೆ welcome. ಬನ್ನಿ ಇವತ್ತು ಮಂಗಳೂರು ಸ್ಪೆಷಲ್ ನೀರು ದೋಸೆಯನ್ನು ಮಾಡೋಣ. ಅದರ ಜೊತೆಗೆ ಒಂದು ನಾನು ವೆರೈಟಿ ದೋಸೆನ ಮಾಡಿ ತೋರಿಸ್ತಾ ಇದ್ದೀನಿ, ಮಕ್ಕಳಿಗೆ ಇಷ್ಟ ಆಗುವಂಥದ್ದು. ಯಾವ ರೀತಿ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ತುಳಜಾ ಅಡುಗೆ ಮನೆ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋದು ಬೆಲ್ ಐಕನ್ನು ಒತ್ತಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ರೆಸಿಪಿ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಮಂಗಳೂರು ಸೈಡವರು ಮನೆಯಲ್ಲಿ ಯಾವಾಗಲೂ ದೋಸೆ ಇರುತ್ತೆ, ಅಂದರೆ ನೀರು ದೋಸೆ ಇರುತ್ತೆ. ಮಂಗಳೂರು ಸೈಡು ನೀರು ದೋಸೆ ಯಾಕೆ ಮಾಡ್ತಾರೆ ಅಂತ ನಾನು ನಿಮಗೆ ಹೇಳ್ತೀನಿ. ವಿಡಿಯೋ ರೆಸಿಪಿ ಮಾಡ್ತಾ ಮಾಡ್ತಾ ಹೇಳ್ತೀನಿ, ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ, ಹಾಗೆ ನೋಡಿ. ಇವಾಗ ನಾನು ನೈಟೇ ಅಕ್ಕಿ ನೆನೆಸಿ ಇಟ್ಕೊಂಡಿದ್ದೆ. ಈ ಅಕ್ಕಿ ನೀವು ನೈಟ್ ಕೂಡ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡ್ಕೋತೀರ ಅಂದರೆ ನೈಟೇ ನೆನೆಸಿಟ್ಕೊಳ್ಳಿ, ಇಲ್ಲ ಸ್ವಲ್ಪ ಹೊತ್ತು ಬಿಟ್ಟು ಮಾಡ್ತೀವಿ ಅಂದರೆ ನೀವು ಬೆಳಗ್ಗೆ ಎದ್ದು ಕೂಡ ನೆನೆಸ್ಕೋಬೋದು. ಒನ್ ಅವರು ಎರಡು ಅವರ್ ನೆನೆದ್ರೆ ಸಾಕು ಅಕ್ಕಿ, ತುಂಬ ಟೈಮ್ ನೆನೆಸೋದನ್ನು ಬೇಡ. ಇದಕ್ಕೆ ನಾನು ಮಸಾಲೆ ರುಬ್ಕೊತೀನಿ ನೀರು ದೋಸೆಗೆ. ಅದಕ್ಕೆ ಇಲ್ಲಿ ಕರಿಬೇವು ತೊಗೊಂಡಿದ್ದೀನಿ, ಮತ್ತು ತೆಂಗಿನಕಾಯಿನ ತೊಗೊಂಡಿದ್ದೀನಿ, ಹಾಗೆ ಕರಿಬೇವು, ಕೊತ್ತಂಬರಿ ಮತ್ತು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿನ ಒಂದು ನಾಲ್ಕು ತೊಗೊಂಡಿದ್ದೀನಿ. ಇದು ಮಸಾಲೆ ರುಬ್ಬಕ್ಕೆ ದೋಸೆಗೆ. ಇದು ಚಟ್ನಿ ಮಾಡೋಕ್ಕೆ ಕರಿಬೇವು ಮತ್ತು ತೆಂಗಿನಕಾಯಿ, ಒಂದು ಐದರಿಂದ ಆರು ಹಸಿ ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ತಗೊಂಡಿದ್ದೀನಿ. ಇದು ಚಟ್ನಿ ಮಾಡೋಕ್ಕೆ ನಾನು ತೊಗೊಂಡಿರೋದು. ಪ್ಲೈನ್ ನೀರು ದೋಸೆನೂ ಮಾಡ್ತೀನಿ, ಹಾಗೆ ಮಸಾಲ ನೀರು ದೋಸೆ ಕೂಡ ನಾನು ಮಾಡ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಮಾಡೋಕ್ಕೆ ಎಣ್ಣೆ. ತುಂಬ ಸಿಂಪಲಾಗಿರುತ್ತೆ, ತಿನ್ನೋಕ್ಕೆ ಅಷ್ಟು ಟೇಸ್ಟಾಗಿರುತ್ತೆ, ಮಾಡೋದು ಕೂಡ ತುಂಬ ಸುಲಭ ಅಲ್ವಾ. ಬನ್ನಿ ಇವಾಗ ಏನು ಮಾಡ್ತೀನಂದರೆ ಅಕ್ಕಿನ ನಾನು ನೀಟಾಗಿ ನೆನೆಸಿ ತೊಳೆದು ಇಟ್ಕೊಂಡಿದ್ದೆ. ಇಲ್ಲಿ ಫಸ್ಟು ಅಕ್ಕಿನ ರುಬ್ಕೊಂಬರೋಣ. ನಾನಿಲ್ಲಿ ಅಕ್ಕಿ ಒಂದು ಗ್ಲಾಸು ನೆನೆಸ್ಕೊಂಡಿದ್ದೀನಿ, ಮೂರು ಜನಕ್ಕಾಗಷ್ಟು. ನೀವು ಜಾಸ್ತಿ ಜನ ಇದ್ದರೆ ಅಕ್ಕಿ ಜಾಸ್ತಿ ನೆನೆಸ್ಕೋಬೋದು. ತುಂಬ ಅಕ್ಕಿ ನೆನ್ಸೋಕ್ಕೆ ಹೋಗ್ಬೇಡಿ, ಯಾಕಂದರೆ ನೀರು ದೋಸೆ ಮಾಡೋದ್ರಿಂದ ನೀರು ಜಾಸ್ತಿ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಹಿಟ್ಟು ಜಾಸ್ತಿ ಆಗುತ್ತೆ. ಅಕ್ಕಿನ ನೋಡಿ ನೆನೆಸ್ಕೊಳ್ಳಿ. ಹಾಗೆ ಇದಕ್ಕೆ ಸ್ವಲ್ಪ ಕೊಬ್ಬರಿನ ಹಾಕ್ಕೊತಾ ಇದ್ದೀನಿ. ಕೊಬ್ಬರಿ ಯಾಕೆ ಹಾಕ್ಕೊತಾ ಇದ್ದೀನಿ ಅಂದರೆ ತುಂಬ ಟೇಸ್ಟ್ ಕೊಡುತ್ತೆ ದೋಸೆ. ನಿಮ್ಗೆ ಇಷ್ಟ ಇದ್ದರೆ ಮಾತ್ರ ಕೊಬ್ಬರಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಅಕ್ಕಿ ಹಾಗೆ ಕೂಡ ನೀವು ರುಬ್ಕೋಬೋದು. ಕಾಯಿ ಇಲ್ಲ ಅನ್ನೋರು ಕೂಡ ನೀವು ಕಾಯಿ ಹಾಕಬೇಕಂತ ಏನಿಲ್ಲ, ಹಾಗೆ ಕೂಡ ಅಕ್ಕಿ ರುಬ್ಬಿ ಮಾಡ್ಕೋಬೋದು. ಯಾರು ಬೇಕಾದರೂ ಮಾಡ್ಬೋದು ಈ ನೀರು ದೋಸೆ, ತುಂಬ ಸುಲಭ ಇದು. ನೋಡಿ ಇವಾಗ ಇದು ರುಬ್ಕೊಂಡು ಬಂದಿದ್ದೀನಿ. ಇದು ತುಂಬ ನುಣ್ಣಗೆ ಪೇಸ್ಟ್ ಆಗೋ ಥರ ಆಗಬೇಕು, ತರಿ ತರಿಯಾಗಿ ರವೆ ಥರ ಇರಬಾರ್ದು, ಫುಲ್ ಹಿಟ್ಟಾಗಬೇಕು. ನೀರು ಸ್ವಲ್ಪ ಕಮ್ಮಿ ಹಾಕ್ಕೊಂಡು ರುಬ್ಕೊಳ್ಳಿ, ಆವಾಗ ನಿಮಗೆ ಹಿಟ್ಟು ಚೆನ್ನಾಗಿ ಸಿಗುತ್ತೆ ದೋಸೆ ಮಾಡೋಕ್ಕೆ. ಇದಕ್ಕೆ ನಾವು ಉದ್ದಿನ ಬೇಳೆಲ್ಲ ಹಾಕಿರಲ್ಲ, ಹಾಗಾಗಿ ತುಂಬ ಚೆನ್ನಾಗಿ ದೋಸೆ ಬರುತ್ತೆ. ಉದ್ದಿನ ಬೇಳೆ ಹಾಕೋದ್ರಿಂದ ಏನಾಗುತ್ತೆ ಅಂತ ನಾನು ನಿಮಗೆ ಹೇಳ್ತೀನಿ. ಇವಾಗ ಇದನ್ನು ನಾವು ಪಾತ್ರೆಗೆ ಹಾಕೊಳ್ಳೋಣ ಹಿಟ್ಟು.
ಈ ಹಿಟ್ಟನ್ನ ನಾನು ತಕ್ಕೊಂಡು ನೋಡಿ ಇಷ್ಟು ನಾನು ತಿಳು ಮಾಡ್ಕೊಂಡಿದ್ದೀನಿ. ಬೇಕಂದರೆ ಆಮೇಲೆ ಮತ್ತೆ ನಾವು ನೀರು ಹಾಕ್ಕೊಂಡು ಮಾಡ್ಕೋಬೋದು. ಅದೇ ಮಿಕ್ಸಿ ಜಾರಿಗೆ ನಾನು ಮತ್ತೆ ಇವಾಗ ಕಾಯಿ ಮತ್ತು ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಇದನ್ನೆಲ್ಲ ಹಾಕ್ಕೊಂಡು ಇದನ್ನು ಫಸ್ಟು ಸ್ವಲ್ಪ ರುಬ್ಕೊಂಬರ್ತೀನಿ. ಕರಿಬೇವು ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತಾಯಿದ್ದೀನಿ, ತುಂಬ ಒಳ್ಳೆಯದು ಕಣ್ಣಿಗೆ ಮತ್ತು ಹೆಲ್ತಿಗೆ ತುಂಬ ಒಳ್ಳೆಯದು ಕರಿಬೇವು. ಸ್ವಲ್ಪ ಕರಿಬೇವು, ಹಸಿ ಕರಿಬೇವನ್ನ ಯೂಸ್ ಮಾಡಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನೀಟಾಗಿ ನಾವು ಇದನ್ನು ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳೋಣ. ಜಾಸ್ತಿ ನೀರು ಹಾಕೋಕೆ ಹೋಗಬೇಡಿ, ಸ್ವಲ್ಪ ನೀರು ಹಾಕಿ ಸ್ವಲ್ಪ ಈ ರೀತಿ ನಾವು ಇದನ್ನು ಫಸ್ಟು ರುಬ್ಕೋಬೇಕು. ಆಮೇಲೆ ಇದಕ್ಕೆ ಅಕ್ಕಿನ ಮಿಕ್ಸ್ ಮಾಡಿಕೊಂಡು ರುಬ್ಕೋಬೇಕು. ಫಸ್ಟೇ ಅಕ್ಕಿ ಜೊತೆಗೆ ನಾವು ಎಲ್ಲ ಮಸಾಲೆನ ಹಾಕ್ಕೊಂಡು ರುಬ್ಕೊಂಡ್ರೆ ತರಿ ತರಿಯಾಗಿ ಬರುತ್ತೆ, ಅಷ್ಟು ಸಾಫ್ಟಾಗಿ ಬರಲ್ಲ ಹಿಟ್ಟು. ಹಾಗಾಗಿ ಮುಂಚೆನೇ ಅದನ್ನು ರುಬ್ಕೊಂಡ್ಬಿಟ್ಟು ಆಮೇಲೆ ಅದಕ್ಕೆ ನೀವು ಅಕ್ಕಿನ ಹಾಕ್ಕೊಳ್ಳಿ. ನೀವು ಇದನ್ನೇ ಹಾಕೋಬೇಕಂತ ಏನಿಲ್ಲ. ಇವಾಗ ನಾನೇನು ಹಾಕ್ಕೊಂಡಲ್ಲ ಕಾಯಿ ಮತ್ತು ಕೊತ್ತಂಬರಿ ಕರಿಬೇವು ಅಂತ ನಾನು ಅದನ್ನು ಇದ್ದಿದ್ದಕ್ಕೆ ಅದನ್ನು ಹಾಕಿದ್ದೀನಿ. ನಿಮ್ಮ ಮನೇಲಿ ಏನು ತರಕಾರಿ ಇತ್ತೋ ಅದು ಕೂಡ ನೀವು ಹಾಕ್ಕೊಂಡು ರುಬ್ಕೋಬೋದು. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಬರೋಣ. ನೋಡಿ ಈ ರೀತಿ ಹಿಟ್ಟಾಗುತ್ತೆ. ನೀವು ಇದಕ್ಕೆ ಕ್ಯಾರೆಟ್ ಹಾಕೋಬೋದು, ಸೌತೆಕಾಯಿ ಹಾಕೋಬೋದು, ಬೀಟ್ರೂಟ್ ಹಾಕೋಬೋದು. ನಿಮ್ಗೆ ಯಾವ ತರಕಾರಿ ಇಷ್ಟನೋ ಆ ತರಕಾರಿ ಇದ್ರ ಜೊತೆ ಹಾಕಿ ರುಬ್ಕೊಂಡು ನೀವು ಮಕ್ಕಳಿಗೆ ದೋಸೆ ಮಾಡಿಕೊಡಿ. ಮಕ್ಕಳು ತರಕಾರಿ ತಿನ್ನಲ್ಲ ಈಗಿನ ಮಕ್ಕಳು, ಹಾಗಾಗಿ ನೀವು ಈ ರೀತಿ ದೋಸೆನ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಕಲರ್ಫುಲ್ ಆಗಿರುತ್ತೆ, ಹಾಗೆ ಟೇಸ್ಟ್ ಕೂಡ ಸೂಪರ್ ಆಗಿರುತ್ತೆ. ನಾವು ಮಕ್ಕಳಿಗೆ ತರಕಾರಿ ತಿನ್ನಿಸ್ದಂಗೂ ಆಗುತ್ತೆ. ಹಾಗಾಗಿ ನೀವು ತರಕಾರಿಗಳನ್ನ ಹಾಕಿ ಈ ಥರ ದೋಸೆ ಮಾಡಿಕೊಡಿ, ಖಂಡಿತ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಈಗ ನಾನು ಚಟ್ನಿಗೆ ರೆಡಿ ಮಾಡ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಮತ್ತು ತೆಂಗಿನಕಾಯಿನ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮತ್ತು ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೋತೀವಿ. ನಾವು ಚಟ್ನಿಗೆ ಸಕ್ಕರೆ ಹಾಕ್ತೀವಿ, ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸಕ್ಕರೆ ಬೇಡ ನಿಮಗೆ. ಇವು ಸ್ವಲ್ಪ ನೀರು ಹಾಕ್ಕೊಂಡು ಚಟ್ನಿನ ರುಬ್ಕೊಂಬಂದಿದ್ದೀನಿ ನೋಡಿ. ಚೆನ್ನಾಗಿರುತ್ತೆ ಬರೀ ಕಾಯಿ ಚಟ್ನಿ ಇದು. ಇದಕ್ಕೇನು ಕಡಲೆ ಬೀಜ ಹುರ್ಗಡ್ಲೆ ನಾನೇನು ಹಾಕಿಲ್ಲ, ಬರೀ ಕಾಯಿ ಹಾಕಿ ರುಬ್ಕೊಂಡಿರೋದು. ತೆಳುವಾಗಿ ರುಬ್ಬಬೇಕು, ತುಂಬ ಚೆನ್ನಾಗಿರುತ್ತೆ ನೀರು ದೋಸೆಗೆ ಈ ಚಟ್ನಿ. ಇವಾಗ ಒಗ್ಗರಣೆ ಮಾಡೋಕ್ಕೆ ಸ್ವಲ್ಪ ಎಣ್ಣೆ ಹಾಕೋತಿದ್ರೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಒಂದು ಸ್ಪೂನಷ್ಟು ಇಲ್ಲಿ ಜೀರಿಗೆ ಮತ್ತು ಒಂದು ಸ್ವಲ್ಪ ಕರಿಬೇವನ್ನ ಹಾಕಿದ್ದೀನಿ. ಚೆನ್ನಾಗಿ ಎಣ್ಣೆ ಕಾದಿತ್ತು. ಇವಾಗ ಒಗ್ಗರಣೆ ಮಾಡಿದ್ದೀನಿ ನೋಡಿ ಚಟ್ನಿನ. ಚಟ್ನಿ ಒಗ್ಗರಣೆ ಮಾಡಿದ್ದಾಯಿತು. ತುಂಬ ಗಮ್ ಅಂತ ಬರ್ತಾಯಿದೆ ನೋಡಿ ಚಟ್ನಿ ಘಮ, ಸೂಪರಾಗಿರುತ್ತೆ. ಇಷ್ಟು ತೆಳುವಾಗಿದ್ದರೆ ಸಾಕು ಚಟ್ನಿ ಇದು. ಚಟ್ನಿ ರೆಡಿಯಾಗಿದೆ, ಸೈಡಿಗೆ ಇಡೋಣ. ಇವಾಗ ನಾವು ಫಸ್ಟು ಪ್ಲೈನ್ ದೋಸೆನ ಮಾಡ್ಕೊಳ್ಳೋಣ. ಪ್ಲೈನ್ ದೋಸೆ ಅಂದರೆ ನೀರು ದೋಸೆ ಮಾಡ್ಕೊಳ್ಳೋಣ. ಚೆನ್ನಾಗಿ ಅದಕ್ಕೆ ನಾವು ಈರುಳ್ಳಿಯಿಂದ ಎಣ್ಣೆನ ತಾಕ್ಸಿದ್ರೆ ದೋಸೆ ಅಂಟ್ಕೊಳ್ಳಲ್ಲ, ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ನನಗೆ ಹಿಟ್ಟು ಅದು ಗಟ್ಟಿ ಅನ್ನಿಸ್ತು, ಮತ್ತೆ ನಾನು ಅದಕ್ಕೆ ನೀರು ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದು ನೀರು ದೋಸೆ ಅಂದರೆ ಸ್ವಲ್ಪ ಹಿಟ್ಟು ತೆಳುವಾಗಿರಬೇಕು, ಗಟ್ಟಿಯಾಗಿರಬಾರ್ದು. ನೋಡಿ ಈ ರೀತಿ ಕೂಡ ನಾವು ದೋಸೆನ ಮಾಡ್ಕೋಬೇಕು. ಹಾಗೆ ಅದ್ರ ಮೇಲೇ ಮುಚ್ಚಿಬಿಡ್ಬೇಕು ತಕ್ಷಣಕ್ಕೆ, ಇಲ್ಲಾಂದರೆ ವೈಟ್ಗೆ ಒಂಥರ ಬಿರುಕು ಬಿಟ್ಟಂಗೆ ಆಗ್ಬಿಡುತ್ತೆ, ದೋಸೆ ಚೆನ್ನಾಗಿ ಬರಲ್ಲ. ಇವಾಗ ನೋಡಿ ತಾನಾಗೆ ಬರುತ್ತೆ ದೋಸೆ. ಯಾಕಂದರೆ ನಾವು ಫಸ್ಟ್ ನೀಟಾಗಿ ಎಣ್ಣೆ ಒರೆಸ್ಕೊಂಡ್ಬಿಡ್ಬೇಕು ತವಾಗೆ.
ಈ ರೀತಿ ನೀರು ದೋಸೆನ ಮಾಡೋದು. ಇನ್ನೊಂದು ದೋಸೆನ ಹಾಕಿ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ತುಂಬ ಸುಲಭ ಇದು. ಫಸ್ಟ್ ಕೂಡ ನನಗೆ ಬರಲ್ಲ ಅಂತ ಅನ್ಕೊತಾ ಇದ್ದೆ, ನಾನಿವಾಗ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ಪ್ರತಿಯೊಬ್ಬರು ಯಾರು ಕೂಡ ಬೇಕಾದರೂ ಮಾಡ್ಕೋಬೋದು. ತುಂಬ ಕಷ್ಟದ ಕೆಲಸ ಏನಿಲ್ಲ ಇದು. ಆದರೆ ಇದ್ರದ್ದು ಏನಂದರೆ ನಾವು ಇದಕ್ಕೆ ಉದ್ದಿನ ಬೇಳೆ ಹಾಕಲ್ವಲ್ಲ, ಹಾಗಾಗಿ ಇದು ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ ದೋಸೆ ತಿನ್ನೋಕ್ಕೆ. ಹಾಗೆ ಉದ್ದಿನ ಬೇಳೆ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಎದೆ ಉರಿ ಬರುತ್ತೆ. ಕೆಲವೊಬ್ಬರಿಗೆ ಉದ್ದಿನ ಬೇಳೆ ಸಟ್ಟಾಗಲ್ಲ, ಎದೆ ಉರಿ ಬರುತ್ತೆ. ಹಾಗಾಗಿ ನೀವು ಎದೆ ಉರಿ ಬರೋರು ಈ ಥರ ನೀರು ದೋಸೆನ ಮಾಡ್ಕೊಂಡು ತಿನ್ನಿ, ಖಂಡಿತ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಏನೂ ಹಾಕಿರಲ್ಲ, ತುಂಬ ಸಖತ್ತಾಗಿ ಬರುತ್ತೆ ದೋಸೆ. ಇದನ್ನು ನಾನು ಮಸಾಲ ಹಾಕಿ ರುಬ್ಕೊಂಡಿದ್ನಲ್ಲ, ಆ ದೋಸೆ ನೋಡಿದ್ರೆಲ್ಲ ಹಾಕಿದ್ದೀನಿ. ಇದು ಗ್ರೀನ್ ಕಲರಾಗಿ ಬರುತ್ತೆ, ತುಂಬ ಇಷ್ಟಪಡ್ತಾರೆ ಮಕ್ಕಳು ಕೂಡ. ನೀವು ಇದಕ್ಕೆ ಹೇಳಿ ಅವಾಗೇ ಹೇಳ್ದಂಗೆ ನಿಮ್ಗೆ ಇಷ್ಟ ಬಂದಿದ್ದ ತರಕಾರಿ ಕೂಡ ನೀವು ಹಾಕ್ಕೊಂಡು ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಕಲರ್ ಕಲರ್ ದೋಸೆ ಮಾಡಿಕೊಟ್ರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ನೀವು ನೀರು ದೋಸೆ ಮಾಡ್ತಿದ್ರೆ ನೀವು ಯಾವ ರೀತಿ ಮಾಡ್ತೀರಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ರೀತಿನ ನೀರು ದೋಸೆ ನಾನು ಮಾಡಿದ್ದೀನಿ, ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಇವಾಗ ಚಟ್ನಿ ಮತ್ತು ಮಸಾಲ ನೀರು ದೋಸೆ ರೆಡಿಯಾಗಿದೆ. ಎಷ್ಟು ಸ್ಮೂತಾಗಿ ಸಾಫ್ಟಾಗಿ ಬಂದಿದೆ ನೋಡಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ ಈ ದೋಸೆ ನಿಮಗೆ ಯಾವ ಥರ ಬಂದಿದೆ ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಾನು ಹೇಳಿದ್ದೆ ನಿಮಗೆ, ಮಂಗಳೂರು ಸೈಡಲ್ಲಿ ಹೆಚ್ಚಾಗಿ ಯಾಕೆ ನೀರು ದೋಸೆ ಮಾಡ್ತಾರಂತ, ಅವ್ರಿಗೆ ತುಂಬ ಇಷ್ಟ, ಅವ್ರ ಸ್ಪೆಷಲ್ ನೀರು ದೋಸೆ ಇದು. ಹಾಗೆ ಅವರು ಉದ್ದಿನಬೇಳೆ ಜಾಸ್ತಿ ಯೂಸ್ ಮಾಡಲ್ಲ ನೋಡಿ. ಕೆಲವೊಬ್ಬರಿಗೆ ಉದ್ದಿನಬೇಳೆ ಅಂದರೆ ಆಗಲ್ಲ, ಯಾಕಂದರೆ ಎದೆ ಉರಿ ಬರುತ್ತೆ, ಗ್ಯಾಸ್ಟ್ರಿಕ್ ಆಗುತ್ತೆ. ಹಾಗಾಗಿ ಜಾಸ್ತಿ ಉದ್ದಿನಬೇಳೆ ಯೂಸ್ ಮಾಡಲ್ಲ. ನಾವು ಕೂಡ ಅಷ್ಟೇ ಆದಷ್ಟು ಮಸಾಲ ಐಟಮ್ಸ್ ಆಗಲಿ ಉದ್ದಿನಬೇಳೆ ಆಗಲಿ ಸ್ವಲ್ಪ ಕಮ್ಮಿನೇ ಮಾಡ್ಕೋಬೇಕು, ಅಪರೂಪಕ್ಕೆ ಮಾಡ್ಕೋಬೇಕು. ಅಂದರೆ ನೀರು ದೋಸೆ ಏನಂದರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಸಾಫ್ಟಾಗಿ ಟೇಸ್ಟಿಯಾಗಿ, ಮತ್ತು ಅದರಲ್ಲಿ ಉದ್ದಿನಬೇಳೆಲ್ಲ ಹಾಕಿರಲ್ವಲ್ಲ, ತುಂಬ ಆರೋಗ್ಯವಾಗಿರುತ್ತೆ. ಹಾಗಾಗಿ ಮಕ್ಕಳಿಗೆ ಕೂಡ ಇಷ್ಟ ಆಗುತ್ತೆ, ಮನೇಲಿ ಹಿರಿಯರಿಗೆ ಕೂಡ ಇಷ್ಟ ಆಗುತ್ತೆ. ಮಕ್ಕಳಿಗೆ ನೀವು ಈ ಥರ ತರಕಾರಿ ಹಾಕಿ ಮಸಾಲ ಥರ ದೋಸೆ ಮಾಡಿಕೊಡ್ಬೋದು. ನಿಮಗೂ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ, ಮತ್ತು ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇದೇ ಥರ ಹೊಸ ರೆಸಿಪಿ ಏನಾದರೂ ಹಾಕಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಫಸ್ಟು ನೋಡ್ಬೋದು. ನಾನು ಹೊಸ ಹೊಸ ರೆಸಿಪಿನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಾಗೆ ಈಗೆಲ್ಲ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾಯಿದ್ದೀರಾ, ತುಂಬ ತುಂಬ ಧನ್ಯವಾದ ಎಲ್ಲರಿಗೂ ಕೂಡ. ತುಂಬ ಚೆನ್ನಾಗಿ ಕಮೆಂಟ್ ಕೂಡ ಹಾಕ್ತಾಯಿದ್ದೀರಾ, ಹಾಗೆ ಸಪೋರ್ಟ್ ಕೂಡ ತುಂಬ ಚೆನ್ನಾಗಿ ಮಾಡ್ತಾಯಿದ್ದೀರಾ. ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.